Hi all, welcome to L R View channel. ಇವತ್ತು ನಾನು ಮನೆಯಲ್ಲೇ ಐಸ್ ಕ್ರೀಮ್ನ ಹೇಗೆ ಸುಲಭವಾಗಿ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಯಾವುದೇ ಬ್ರ್ಯಾಂಡಿನ ice cream ಪೌಡರ್ನ ತೊಗೊಬೋದು, ರೆಡಿ ಮಿಕ್ಸ್ ಇರುತ್ತೆ. ಇದರಲ್ಲಿ ಮ್ಯಾಂಗೋ ಫ್ಲೇವರ್, ಚಾಕ್ಲೇಟ್ ಫ್ಲೇವರ್ ಹಾಗೆ ಸ್ಟ್ರಾಬೆರಿ ಫ್ಲೇವರ್ ಇರುತ್ತೆ. ಇದನ್ನು ಹೇಗೆ ಮಾಡಬೇಕು ಅಂತ ಅಲ್ಲೇ ಕೊಟ್ಟಿದ್ದಾರೆ, ಬೇಕು ಅಂದರೆ ನೀವು ನೋಡಿಕೊಂಡು ಕೂಡ ಮಾಡ್ಕೊಳ್ಳಿ. ಹೀಗೆ ಪೌಡರು ಸ್ವಲ್ಪ ಒಂದು ಕಪ್ಪಷ್ಟು ಅಷ್ಟೇ ಇರುತ್ತೆ ಅದರಲ್ಲಿ. ಅದನ್ನು ನಾವು ಹೇಗೆ ಮಾಡ್ಕೊಬೇಕು ಅಂತ ನಾನು ತೋರಿಸ್ತೀನಿ. ಸ್ಟ್ರಾಬೆರಿ ಫ್ಲೇವರ್ ನಾನಿಲ್ಲಿ ತೊಗೊಂಡಿರೋದು ತುಂಬಾ ಚೆನ್ನಾಗಿತ್ತು. ಆ ಫ್ಲೇವರ್ ಅಂತೂ ಘಮ ಘಮ ಅಂತ ಇತ್ತು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಒಂದು ಕಡಾಯಿಗೆ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನ ಹಾಕೋತಾ ಇದ್ದೀನಿ. ಅಂದರೆ ಒಂದು ದೊಡ್ಡ ಕಪ್ಪಲ್ಲಿ ಎರಡು ಕಪ್ಪಷ್ಟು ಹಾಲನ್ನ ನಾನಿಲ್ಲಿ ಹಾಕೋತಾ ಇದ್ದೀನಿ. ನಿಮಗೆ ಮೆಜರ್ಮೆಂಟ್ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ಒಂದು ಕಪ್ಪಲ್ಲಿ ಅಳತೆ ತೊಗೊಳ್ಳಿ. ನೋಡಿ, ಈ ಸೈಜ್ ಕಪ್ಪಲ್ಲಿ ನಾನು ಎರಡು ಕಪ್ಪಷ್ಟು ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ನಂತರ ಒಂದು ಕಪ್ಪಷ್ಟು ice cream ಪೌಡರ್ನ ನಾನಿಲ್ಲಿ ಹಾಕೋತಾ ಇದ್ದೀನಿ. ice cream ಪೌಡರು ಒಂದು ಕಪ್ಪಷ್ಟು ಇರುತ್ತೆ ಅಷ್ಟೇ, ಎಕ್ಸ್ಟ್ರಾ ಏನಿರೋದಿಲ್ಲ. ಸೊ ಅದರಿಂದ ನಿಮಗೆ ಈ ರೀತಿ ಅಳತೆ ತೊಗೊಂಡ್ರೆ ನಿಮಗೆ ನೀಟಾಗಿ ಮಾಡ್ಕೊಬೋದು. ತುಂಬ ಹಾಲು ಹಾಕೋಬಿಡಬೇಡಿ, ತುಂಬ ice cream ಮಾಡ್ಕೊಬೋದು ಅಂತ. ಆವಾಗ ನಿಮಗೆ ಆ ಐಸ್ ಕ್ರೀಮ್ನ ನೀಟಾಗಿ ಗಟ್ಟಿಯಾಗಿ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇವಾಗ ನಾನು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೂ ಕೂಡ ಗಂಟಾಗದೇ ಇರೋ ಥರ ನಾವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಫಸ್ಟೇ ನೋಡಿ ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಂಡು ನಂತರ ಕುದಿಯೋಕ್ಕೆ ಬಿಟ್ಟರೆ ಒಂದು ಐದು ನಿಮಿಷದಲ್ಲಿ ನಿಮಗೆ ಅದು ಚೆನ್ನಾಗಿ ಕುದಿಯುತ್ತಲ್ವ. ಇಷ್ಟು ಕುದ್ರೆ ಸಾಕಾಗುತ್ತೆ, ರೆಡಿ ಆಗುತ್ತೆ. ಒಂದು ಐದು ನಿಮಿಷಕ್ಕಿಂತ ಕಡಿಮೆನೇ ನಿಮಗೆ ಸಾಕಾಗುತ್ತೆ ಇದು. ಆ್ಯಕ್ಚುಲಿ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸಿದ ನಂತರ ನಾವು ಇದನ್ನು ತಣ್ಣಗಾಗಕ್ಕೆ ಬಿಡಬೇಕಾಗತ್ತೆ. ತಣ್ಣಗಾದ ನಂತರ ನಾನು ಒಂದು ಪಾತ್ರೆಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಅದು ತಣ್ಣಗಾದ ನಂತರನೇ ನಾವು ಅದನ್ನು ಫ್ರೀಝರ್ಲಿ ಇಡಬೇಕಾಗತ್ತೆ. ಫ್ರೀಝರಲ್ಲಿ ಒಂದು ಎರಡು ಗಂಟೆ ಟೈಮ್ ನಾವು ಇದನ್ನು ಇಡಬೇಕು. ಎರಡು ಗಂಟೆ ಟೈಮ್ ಇಟ್ಟ ನಂತರ ನಮಗೆ ನೋಡಿ ಈ ರೀತಿಯೆಲ್ಲ ಆಗಿರುತ್ತೆ. ನೋಡಿ, ನಾನು ಫ್ರೀಝರ್ಲಿ ಇಟ್ಟಿದ್ದೆ. ಸೊ ನೋಡಿ ಈ ರೀತಿಯಲ್ಲಿರುತ್ತೆ. ಅಷ್ಟು ಇನ್ನೂ ಚೆನ್ನಾಗಿ ಆಗಿರೋದಿಲ್ಲ. ಅದರಿಂದ ನಾವು ಮತ್ತೆ ತೆಗೆದು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿಯಲ್ಲಿ ಮಿಕ್ಸ್ ಮಾಡಿದ್ರೆ ಅದು ಸರಿಯಾಗಿ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಜ್ಯೂಸರ್ ಅಥವಾ ಮಿಕ್ಸಿ ಜಾರ್ ಇದ್ದರೆ ಅದರಲ್ಲೇ ನೀವು ಚೆನ್ನಾಗಿ ಒಂದು ರೌಂಡು ಬ್ಲೆಂಡ್ ಮಾಡ್ಕೊಂಬಿಡಿ ನೀಟಾಗಿ. ಈ ರೀತಿಯಲ್ಲಿ ನಾವು ಬ್ಲೆಂಡ್ ಮಾಡ್ಕೊಂಡಿರೋದನ್ನ ಅದೇ ಒಂದು ಪ್ಲ್ಯಾಸ್ಟಿಕ್ ಬೌಲ್ಗೆ, ice cream ಬೌಲ್ಗೆ ನಾವು ಹಾಕ್ಕೊಬೇಕಾಗತ್ತೆ. ನೋಡಿ, ಈ ರೀತಿಯಲ್ಲಿ ಪ್ಲ್ಯಾಸ್ಟಿಕ್ ಯೂಸ್ ಮಾಡಿದ್ರೆ ಫ್ರೀಝರ್ಲಿ ಇಡ್ತೀವಿ ಅಲ್ವ, ಸೊ ಅದರಿಂದ ಅದು ಸೇಫ್ ಅಂತ ಹೇಳ್ತೀನಿ. ಸೊ ಫುಡ್ ಗ್ರೇಡ್ ಪ್ಲ್ಯಾಸ್ಟಿಕಲ್ಲಿ ಹಾಕ್ಕೊಳ್ಳಿ. ನಂತರ ಇದು ನೋಡಿ, ಅದನ್ನು ಬ್ಲೆಂಡ್ ಆದ ನಂತರ ಓವರ್ ನೈಟ್ ನಾನು ಫ್ರೀಝರ್ಲಿ ಇಟ್ಟಿದ್ದೆ. ಓವರ್ ನೈಟ್ ಇಡಬೇಕು. ನೋಡಿ ಈ ರೀತಿ ಎಲ್ಲ ಆಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿದ್ರಾ. ಬ್ಲೆಂಡ್ ಮಾಡೋಕ್ಕೂ ಮುಂಚೆ ಹೇಗಿತ್ತು, ಬ್ಲೆಂಡ್ ಮಾಡಿದ್ಮೇಲೆ ಕರೆಕ್ಟಾಗಿ ice cream ಥರ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ನಾನು ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿರೋ ice cream ಮನೇಲೇ ಮಾಡ್ಕೋಬೋದು ಕ್ವಿಕ್ಕಾಗಿ. ನೀವು ಕೂಡ ಒಂದು ಸಲ ಟ್ರೈ ಮಾಡ್ತೀರಾ ಅಲ್ವಾ? ಇದಕ್ಕೆ ನಾನು ಟೇಸ್ಟ್ಗೆ ಮೇಲೆ ಸ್ವಲ್ಪ ಪಿಸ್ತಾ ಹಾಕೋತಾ ಇದ್ದೀನಿ. ಅದಂತೂ ತುಂಬ ಅದ್ಭುತವಾಗಿರೋ ಟೇಸ್ಟ್ ಕೊಡ್ತು. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ಬೇಕಂದರೆ ಮೇಲೆ ಚೆರಿನೂ ಕೂಡ ಹಾಕೋಬೋದು, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಬೇರೆ ಬೇರೆ ಫ್ಲೇವರ್ನು ಕೂಡ ಟ್ರೈ ಮಾಡಿ. ಈ video ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you all.